ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲು ಬಂದಿದ್ದಾರೆ. ಅವರಿಗೆ ಸ್ವಾಗತ. ಅದೇ ಗೀತಾ ಮೇಡಮ್ ಅವರಿಗೆ ಸ್ವಾಗತ, ಮತ್ತು ನಮ್ಮ ಯುವ ಸಾಹೇಬರಿಗೆ ಸ್ವಾಗತ, ಕಮಿಷನರ್ ಅವರಿಗೆ ಸ್ವಾಗತ. ಈ ಒಂದು ವಿಶ್ವಕರ್ಮ ಜಯಂತಿ, ನಾವು ವಿಶ್ವಕರ್ಮ ಜಯಂತಿ ಬಂದ್ರೇನೆ ಎಲ್ಲರೂ ಒಂದಾಗಿ ಇದ್ದೀವಿ. ಹಂಗಲ್ಲ, ಶಾಸಕರಿಗೆ ನಾವು ಒಂದು ಮಾತು ಕೊಟ್ಟಿದ್ವಿ ಫಸ್ಟಲ್ಲಿ ಶಾಸಕರು ನಿಂತಾಗ, ಸರ್ ನಾವೆಲ್ಲ ನಮ್ಮ ವಿಶ್ವಕರ್ಮ ಸಮುದಾಯದಿಂದ ಎಲ್ಲ ನಿಮಗೆ ನಿಮ್ಮ ಸಹಾಯ, ನಮ್ಮ ಕೈಯಿಂದ ನಮ್ಮ ಕೈಯಲ್ಲಾದೆಲ್ಲ ಸಹಾಯ ಮಾಡಿ ನಿಮಗೆಲ್ಲ ಓಟ್ ಹಾಕಿ ನಮ್ಮ ಒಂದು ಶಾಸಕರು ನಿಮ್ಮನ್ನು ನಾವು ಮಾಡ್ಕೊಳ್ತೀವಿ ಅಂತ. ಅವ್ರು ಅವಾಗ ಹೇಳಿದ್ರು, ನಿಮಗೆ ವಿಶ್ವಕರ್ಮಕ್ಕೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ ಯಾವಾಗ ಎಲೆಕ್ಷನ್ ಮುಂಚೆ. ಅದೇ ತರ ಇವಾಗ ಏನ್ ಮಾಡ್ತಾ ಇದ್ದಾರೆ ಸಾಹೇಬ್ರು, ನಮ್ಗೆ ಏನ್ ಮಾಡೋಕ್ಕೂ ಸಿದ್ಧವಾಗಿದ್ದಾರೆ ಅವ್ರು. ಏನಾದ್ರೂ ಅವ್ರು ಮಾಡ್ತಾರೆ, ಅದು ನಮ್ಗೆ ನಂಬಿಕೆ ಇದೆ. ಅದಕ್ಕೆ ನಾವೇನು ಒಗ್ಗಟ್ಟಾಗಿರ್ಬೇಕು. ಪ್ರತಿಯೊಂದು ಹಳ್ಳಿಯಲ್ಲಿ ಒಂದು ಮೂಲೆಯಲ್ಲಿ ಇರೋ ಜನಗಳನ್ನೆಲ್ಲ ಕರ್ಕೊಂಡ್ಬರ್ಬೇಕು. ಆ ಸಹಾಯ ಆಯ್ಕೊಂದು ಸಹಾಯನ ನಾವು ಕೈ ತೀರ್ಕೋಬೇಕು. ಏನು ಆಯ್ಕೊಂಡು ಮಾಡ್ತಾರ ಅನ್ನೋದು ನಾವು ಒಂದು ಇದು ಮಾಡಿಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಟೋಟಲ್ ಮೂಲೆ ಮೂಲೆಯಲ್ಲಿರುವ ಮುಳಬಾಗಿಲು ತಾಲೂಕು ಮೂಲೆ ಮೂಲೆ ಇರುವ ಎಲ್ಲಾ ವಿಶ್ವಕರ್ಮ ಜನಾಂಗದವರನ್ನು ಕರೀಬೇಕು. ನಾವು ಮಾಡೋದು, ನಾವು ಇರೋದು, ನಾವ್ ಎಷ್ಟು ಜನ ಇದೀವಿ ಅಷ್ಟು ಜನ ಮಾಡೋದಲ್ಲ. ಆ ವಿಶ್ವಕರ್ಮ ಜಯಂತಿ ಪ್ರತಿಯೊಂದು ಪಂಚಾಯತಿಯಿಂದ ಪಲ್ಲಕ್ಕಿ ಬರ್ತದೆ. ಪಲ್ಲಕ್ಕಿ ಒಂದು ಬಂದ್ರೆ ಸಾಲದು, ಪ್ರತಿಯೊಂದು ಜನನೂ ಬರ್ಬೇಕು. ಸಾಹೇಬ್ರ ಸಹಾಯ ಎಲ್ಲರಿಗೂ ಸಿಗ್ಬೇಕು. ಅವ್ರು ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ನಮ್ಮವರು ಹೋಗ್ತಾ ಇಲ್ಲ, ಬರ್ತಾ ಇಲ್ಲ. ಎಷ್ಟು ಜನ ಇದ್ದಾರೆ? ಸುಮಾರು ಒಂದು ಹತ್ತರಿಂದ ಹನ್ನೊಂದು ಜನ ಹನ್ನೊಂದು ಸಾವಿರ ಜನ ಇದ್ದಾರೆ ನಮ್ಮವರು. ಅಷ್ಟು ಜನ ಇದ್ರೂ ಕೂಡ ಇವಾಗ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಕಾಣಿಸ್ತಾ ಇಲ್ಲ ಜನಕ್ಕೆ. ಆದ್ರಿಂದ ನಮ್ಮ ವಿಶ್ವಕರ್ಮ ಜನಾಂಗದವರೆಲ್ಲರೂ ಭಾಗವಹಿಸಿ ಸಾಹೇಬ್ರನ್ನ ಆಯ್ಪರ ಸಾಹೇಬ್ರ ಹತ್ರ ಏನ್ ಬೇಕಾದ್ರೂ ಸಹಾಯ ಕೇಳಿ, ಏನ್ ನಮ್ಗೆ ಕೊರತೆ ಇದೆಯೋ, ಒಂದು ಶಾಲೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಗೆ ಎಲ್ಲ ಪ್ರತಿಯೊಂದು ಸಮುದಾಯಕ್ಕೂ ಅವರು ಸಹಾಯ ಮಾಡ್ತಾ ಇದ್ದಾರೆ. ಈ ತರ ಮಾಡಿದ ಆಲಂಗೂರು ಶ್ರೀನಿವಾಸ ಹೊರತು ಮತ್ತೆ ನೆಕ್ಸ್ಟ್ ಯಾರು ಮಾಡ್ಲಿಲ್ಲ ಮಾಡ್ಲಿಲ್ಲ. ಇವಾಗ ಬಂದಿರೋದು ನಮ್ಮ ಸಮೃದ್ಧಿ ಮಂಜಣ್ಣ ಅವರೇ ಆ ತರ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ನಾನು ನಮ್ಮ ಸಮುದಾಯ ಜನಕ್ಕೆ ಹೇಳೋದೇನು ಅಂದ್ರೆ, ಪ್ರತಿಯೊಬ್ಬರು ಪ್ರತಿಯೊಂದು ಮೂಲೆಯಿಂದಲೂ ಜನ ಕರ್ಕೊಂಡ್ ಬರ್ಬೇಕು. ಯಾವುದೋ ಒಂದು ಒಂದು ಆಟೋನಲ್ಲಿ ಆಗ್ಬೋದು, ಬಸ್ಸಲ್ಲಿ ಆಗ್ಬೋದು, ಯಾವ್ದ್ರಲ್ಲಾದ್ರೂ ಕರ್ಕೊಂಡ್ಬಂದು ನಮ್ಮ ಒಂದು ವಿಶ್ವಕರ್ಮ ಜಯಂತಿಯಲ್ಲಿ ತುಂಬಾ ಯಶಸ್ವಿಯಾಗಿ ಮಾಡ್ಬೇಕು ಅಂತ ನಮ್ಮ ಜನಾಂಗದವ್ರಿಗೆಲ್ಲರ ಒಂದೇ ಜವಾಬ್ದಾರಿ ಸಿಗುತ್ತೆ. ಆ ಜವಾಬ್ದಾರಿಯಿಂದ ಒಗ್ಗಟ್ಟಾಗಿ ಮಾಡಿ, ಎಲ್ಲರೂ ಒಗ್ಗಟ್ಟಾಗಿ ಮಾಡಿ ಆ ಕಾರ್ಯವನ್ನು ಯಶಸ್ವಿ ಮಾಡಬೇಕಾಗಿ ಎಲ್ಲರ ಹತ್ರ ಮನವಿ.
ಕಮಿಟಿ ಅನ್ನೋದು ಇದ್ದಕ್ಕೇನೆ ಕೇಸ್ಗಳು ಹಾಕೊಂಡು ನಡ್ಸ್ಕೊಂಡು ಆ ಜಾಗ ಉಳಿಸ್ಕೊಂಡು ಬರ್ತಾ ಇದೀವಿ.
ಸಮಾಜ ಏನು ಸಮಾಜ ಸ್ಥಾಪನೆ ಆಗಿದೆ?
ಮೊನ್ನೆ ಶಾಸಕರಿಗೆ ಅದು ಗೊತ್ತಿದೆಯೇ ಇಲ್ಲ, ನಾವು ಮಾತಾಡ್ತೀವಿ, ಅದರ ಮುಂದಿನ ವಿಷಯ ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ. ಈಗಾಗಲೇ ನಮ್ಮ ಮೇಲೆ ಕೂಡ ಕೇಸ್ ಹಾಕಿದ್ದಾರೆ ಸುಮ್ ಸುಮ್ಮನೆ. ನಮ್ಮ ಮೊನ್ನೆ ದಂಡಾಧಿಕಾರಿಗಳಿಗೆ ಸುಳ್ಳು ಹೇಳಿಸಿ ನಮ್ಮ ಮೇಲೆ ಕೇಸ್ ಹಾಕ್ಸಿದ್ದಾರೆ. ಆ ತರ ಕೂಡ ನಡೆದಿದೆ. ನಾವು ಕೋರ್ಟ್ಗಳು ಓಡಾಡ್ತಾ ಇದೀವಿ. ಇಲ್ಲಿ ಬಂದ್ರೆ ಮಾತ್ರ ಹಿಂದೆ ಹಿಂದೆ ಈಗಲ್ಲ ಈಗಲ್ಲ ಮೇಡಮ್, ಹಿಂದೆ ಇರ್ತಕ್ಕಂಥ ಶೋಭಿತಾ ಮೇಡಮ್ ಅವರು ಕಾಲದಲ್ಲಿ ಅವ್ರು ಹೊಸದಾಗಿ ಬಂದಾಗ ಅವ್ರಿಗೆ ಸುಳ್ಳು ಮಾಹಿತಿ ನೀಡಿ ನಮ್ಮ ಮೇಲೆ ಕೇಸ್ ಹಾಕಿಸಿದ್ದಾರೆ.
ನಾನೆಲ್ಲ ಹಿಂದೆ ಅಂತ ಹೇಳಿ ಹಿಂದಿನವ್ರು.
ಅಲ್ಲ, ಶೋಭಿತಾ ಬಂದ ನಾನು ಇರ್ಲಿಲ್ಲ.
ಹಾ, ಇಲ್ಲ ಸರ್ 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 ಗೊತ್ತಿಲ್ಲ ಅಂತ ಹೇಳಿದೆ ಸರ್, ನಿಮ್ಗೆ ಗೊತ್ತಿಲ್ಲ, ನಾನು ಮುಂದಿನ ದಿನಗಳಲ್ಲಿ ಅದು ವಿಷಯ ತಿಳಿಸ್ತೀನಿ ಅಂತ ಹೇಳಿದ್ದೀನಿ.
ನನ್ನ ಲೇನ ಸಿಟ್ಟಕ್ಕೆ ಹೋದ್ವು. ಅಲ್ಲ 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 ನಿಮಿಷ ನಿಮಿಷ ನಿಮಿಷ. ಇಲ್ಲ, ನಮ್ಮ ತಹಸೀಲ್ದಾರು ಇಲ್ಲ, ನಾನು ಇಲ್ಲ ಅವಾಗ.
ಹೌದು ಸರ್, ಹೌದು ಸರ್, correct sir, ಅದು correct sir, correct sir.
ನಾಗೇಶ್ ಅವ್ರು ಇದ್ದಿದ್ರು ಅಲ್ಲ
ಅದೆಲ್ಲ ಹೇಳ್ಕೊಂಡು ನಮ್ಮ ಸಮಾಜ ಉಳಿಸ್ಕೊಂಡು ಬರ್ತಾ ಇದ್ದೀವಿ.
ಅಲ್ಲ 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 ನೀನು ಅಲ್ಲಿ ತನಕ ಇಲ್ಲಿ ತನಕ ನೂ ನಿಮಿಷ ಒಂದ್ ನೂರು ಸರಿ ಮೀಟ್ ಮಾಡಿದ್ಯಾ?
ಈಗ ಸರ್ ಮಾಡಿದೀವಿ ಸರ್.
ಯಾಕೆ ಹೇಳಿಲ್ಲ?
ಸರ್ ತಿಂಗಳು ಬಂದ್ರೆ ಹದಿನೈದು ದಿವಸ ಕೋರ್ಟ್ಗೆ ಓಡಾಡ್ಬೇಕು ಸರ್.
ಏನು చెప్పిಲ್ಲ
ನಾವು ಕೆಲಸಗಳು ಮಾಡ್ಕೊಂಡು ಹೆಂಗ್ ಸರ್ ಇರೋದು?
ಬೇಡ, ಹೇಳೇ ಇಲ್ಲ ನೀವು.
ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇಲ್ಲೇ ಇದ್ದಾರೆ.
ಹಾ.
ಮಾಡೋದು ಒಂದು ಕಾರ್ಯ, ಈ ಈ ಕಾರ್ಯಕ್ರಮಕ್ಕೆ ಮಾತ್ರ ಬರ್ತಾರೆ, ಮತ್ತೆ ವರ್ಷ ಪೂರ್ತಿ ನಿನ್ ಕಷ್ಟ ಸುಖ ಏನಂತ ಕೇಳಲ್ಲ.
ಹಾ.
ಆ ಕೋರ್ಟ್ ಲಾಯರ್ ಖರ್ಚು ಲಾಯರ್ ಖರ್ಚಿಂದ ಹಿಡಿದು ಸಮಾಜ ಇಷ್ಟೊಂದು ಕಟ್ಕೊಂಡ್ ಬಂದಿದೆ, ಸ್ವಂತ ದುಡ್ಡಿಂದ ಕಟ್ಟಿದೀವಿ. ಯಾರನ್ನ ಆಗ್ಲಿ ವಿಶ್ವಕರ್ಮ ಜನಾಂಗದವ್ರು ನಾವು ಸ ನಾವು ಚಂದ ಕೊಟ್ಟಿದೀವಿ ಅಂತ ನಿಮ್ಗೋಸ್ಕರನೇ ಅದನ್ನು ಉಳ್ಸ್ಕೊಂಡ್ ಬಂದಿದ್ದೀನಿ. ಈಗಾಗಲೇ ಶಾಸಕರ ಸಮಕ್ಷಮದಲ್ಲಿ ಅದನ್ನು ಬಾಡಿಗೆ ಕೊಟ್ಟಿದ್ದೀವಿ. ಎಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ಅದು ವರ್ಷಕ್ಕೆ ಒಂಬತ್ತು ಲಕ್ಷ ಆಗುತ್ತೆ. ಇಂಥ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅದೇ ಸಂಪಾದನೆ ಮಾಡುತ್ತೆ. ಅಂಥದನ್ನ ಬೆಳೆಸ್ಕೊಂಡು ಹೋಗಕ್ಕೆ ಅಡ್ಡಿ ಹಾಕ್ತಾರೆ. ಅಂತ ಅಂಥದ್ದು ಮಾಡೋದು ತಪ್ಪಾನೆ. ನಾವು ಬಡವರು, ಈಗಾಗಲೇ ನಾವು ಇರ್ತಕ್ಕಂಥದ್ದು. ನನಗೆ ಏನಾದ್ರು ಗಣೇಶ ಕಾರ್ಯಕ್ರಮ ಮಾಡ್ತಾ ಇದ್ವಿ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಚಂದ ಕೇಳಿದ್ರೆ ಶಂಕರಣ್ಣ ಬಂದಿದ್ರಂತ ಐನೂರು ರೂಪಾಯಿ ಕೊಟ್ಬಿಡೋರು. ಹಿಂದೆ ಮಾತಾಡ್ಕೋರು, ಕೊಟ್ಬಿಟ್ಟೆ ಇವತ್ತು ನನ್ಗೆ ಏನು ಊಟಕ್ಕೆ ತಗೊಂಡು ಮಕ್ಳಿಗೆ ಏನು ಇಲ್ಲಪ್ಪ ಅಂತ. ಅಂತ ಪರಿಸ್ಥಿತಿಗಳು ನಮ್ಮ ಜನಾಂಗದ್ದು. ಅದು ಹಂಗಿಟ್ಕೊಂಡು ನಾನು ಯಾರನ್ನೂ ಚಂದ ಕೇಳಿದ್ರ ಸ್ವಂತ ದುಡ್ಡಿಂದ ಇಷ್ಟೊಂದು ಬೆಳವಣಿಗೆ ಮಾಡ್ಕೊಂಡ್ ಬಂದಿದ್ದೇನೆ. ಇದೆಲ್ಲ ಸ್ವಲ್ಪ ತಿಳ್ಕೊಂಡು ಸಮಾಜ ಇದೆ, ಸಮಾಜ ಕಮಿಟಿ ಮೆಂಬರ್ಸ್ ಇದ್ದಾರೆ, ಅದಕ್ಕೆ ಪಂಚಾಯತಿ ವೈಸ್ ಓಡಾಡಿ ಇಷ್ಟು ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದೀವಿ. ಈಗಲೂ ಸಹ ಸಮಾಜ ಹಿಂದಕ್ಕೆ ಹೋಗಲ್ಲ. ಎಲ್ಲ ಪಂಚಾಯತಿಯವ್ರನ್ನ ಪ್ರತಿಯೊಂದು ಮೂಲೆಯಿಂದ ಹೋಗಿ ಸರ್ವೆ ಮಾಡಿ ಕರ್ಕೊಬಂದು ಕಾರ್ಯಕ್ರಮ ನಡೆಸ್ತೀವಿ. ಅರ್ಥ ಆಯ್ತಾ? ಈಗ ಸದ್ಯಕ್ಕೆ ಆಚರಣೆ ಸಮಿತಿ ಬೇಕಾಗ್ತದೆ. ವರ್ಷ ಪೂರ್ತಿ ಏನ್ ಸಮಿತಿ ಬೇಕಾಗ್ತದೆ? ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಸಮಿತಿ ಬೇಕು, ಜ ಜಕಣಾಚಾರ್ಯ ಜಯಂತಿ ಬಂದಾಗ ಜಕಣಾಚಾರ್ಯ ಸಮಿತಿ ಬೇಕು. ಹೋರಾಟಕ್ಕೇನೋ ಯಾವ ಸಮಿತಿನೂ ಬೇಕಾಗಿಲ್ವಾ? ಎಲ್ರಿಗೋಸ್ಕರ ತಾನೇ ಮಾಡಿರೋದು
ನಿನ್ ನಿನ್ನ ಉದ್ದೇಶ ಮಾಡೋದ ಬೇಡ?
ಸರ್. ಮಾಡ್ಬೇಕು ಅಂತಲೇನೆ ಹಂಡ್ರೆಡ್ ಪರ್ಸೆಂಟ್ ನಾವು
ಅದಲ್ಲ,
ಅಲ್ಲ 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 ಅಲ್ಲ.
ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಸರ್.
ಹೇಳಕ್ಕೆ ಒಂದು ನನಗೊಂದು ಪ್ರಶ್ನೆ. ಈಗ ಸರ್ಕಾರ ನಿರ್ಮಿತಿ ಮಾಡಿ ಕೊಟ್ಟಿದಂತಹ ಸಮಾಜಕ್ಕೆ ಅದಕ್ಕೆ ಸೀಮಿತ ಮಾಡಿ ಮಾಡಬೇಕು.
ಮಾಡ್ಬೇಕಂತಲೇ ಮಾಡ್ತಾ ಇದೀವಿ ಸರ್. ಕಾರ್ಯ
ಒಂದು ವೇಳೆ ಆ ತರ ಸಹ ಏನು ಆ ಸಂಘದ ಕಟ್ಟಡವನ್ನು ಮೇಲೆತ್ತರೋ ಇಲ್ಲ ಆ ಸಮುದಾಯಕ್ಕೆ ಎಲ್ಲರ ಒಂದು ಅಪ್ಪಣೆ ಮೇರೆಗೆ ಎಲ್ಲರ ಒಂದು ಇದು ಮಾಡಿಕೊಂಡು ರೆಸಲ್ಯೂಷನ್ ಪಾಸ್ ಮಾಡಿ ಯಾವುದೇ ರೀತಿಯಾದಂತ ಕೊಡಬೇಕು. ಕೇವಲ ಅವರು ಮಾತ್ರ ಅವರ ಸಮುದಾಯಕ್ಕೆ ನಾವೇ ಸೀಮಿತ ಅಂತ ಯಾವುದೇ ಕಾರ್ಯಕ್ರಮಕ್ಕೆ ಬೀಗ ಕೊಡ್ತೀರಾ ಕೇಳಿದ್ರೆ ಅದಕ್ಕೆ ಗಲಾಟೆ ಮಾಡ್ಕೊಂಡು ಯಾವುದೇ ಸ- ಸಮುದಾಯವನ್ನ ಮೇ ಮೇಲಕ್ಕೆತ್ತೀರಾ, ಒಂದು ಕಾರ್ಯಕ್ರಮ ಮಾಡ್ಬೇಕು, ಯಾವ್ದೋ ಒಂದು ಉಚಿತ ವೈದ್ಯಕೀಯ ಶಿಬಿರ ಮಾಡ್ಬೇಕು, ಇನ್ಯಾವುದೋ ಸೇವಾ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವುದೇ ಕೀ ಕೊಡೋಲ್ಲ, ಅದು ಅವ್ರಿಗೆ ಸೀಮಿತನ. ಅದು ಇನ್ನೊಂದು ತಹಸೀಲ್ದಾರ್ ಮೇಡಮ್ ಏನಕ್ಕೆ ಸರ್ಕಾರ ಮಟ್ಟದಲ್ಲಿ ಕೇಸ್ ಹಾಕಿದ್ರು, ಅದು ನಾವು ಹಾಕಿಲ್ಲ. ಒಳಗಡೆ ನಿರ್ಮಿತಿಗೆ ಒಂದು ಐದಲ್ಲಿ ಒಂದು ಮಳಿಗೆಗಳು ಮಾಡಿದ್ರು. ಒಳಗಡೆ ಯಾರಿಗೂ ಕೊಡ್ತಿದ್ದೀರಾ, ಯಾರಿಗೂ ಆ, ಸಮಾಜಕ್ಕೆ ಯಾರಿಗೂ ತಿಳಿಸ್ತೀರಾ, ಒಳಗಡೆ ಅವ್ರದೇ ನಾವೇ ಪದಾಧಿಕಾರಿಗಳು ಅಂತ ಒಳಗಡೆ ಗೋಡೆಗಳೆಲ್ಲ ರಿಮೂವ್ ಮಾಡಿ ಆ ರಿಮೂವ್ ಮಾಡಿದಾಗ ತಹಸೀಲ್ದಾರ್ ಮೇಡಮ್ ವೆರಿಫಿಕೇಶನ್ ಮಾಡಿದ್ರು. ವೆರಿಫಿಕೇಶನ್ ಮಾಡಿದಾಗ ಅವ್ರ ಮೇಲೆ ಕೇಸ್ ಆಯ್ತು. ಅದು ಯಾರು, ಅದಕ್ಕೆ ಯಾರು ಯಾರ್ದು ಅದಕ್ಕೆ ಆ, ಇದೇ ಉದ್ದೇಶ ಯಾರು?
ಹೊಣೆ.
ಇದು ಈ ತರ ನಡೀತಾ ಇರೋದು. ಸಣ್ಣ ಪುಟ್ಟ ಆಂತರಿಕ ವಿಚಾರಗಳು ಸಮುದಾಯದ ಒಳಗಡೆ ನಡಿಬೇಕಾಗಿರೋದು, ಎಲ್ಲರ ಮುಂದೆ ಅಧಿಕಾರಿಗಳ ಮುಂದೆ ಅಲ್ಲ ಇದು ಆ, ನಡಿಬೇಕಾಗಿರೋದು. ಇದು ಆ ಸಮುದಾಯ, ಯಾವುದೇ ಸಮುದಾಯ ಆ, ಹೇಳ್ಬೇಕಾದ್ರೆ ಕಾನೂನು ಪ್ರಕಾರ ಸಮುದಾಯಕ್ಕೆ ಮಾತ್ರ ಸೀಮಿತ, ಯಾವ್ದೋ ಕಮರ್ಷಿಯಲ್ ಮಾರ್ಕೆಟ್ ಕೊಡಕ್ಕಾಗಲ್ಲ ಅಂತ ನನ್ನೊಂದು ಭಾವನೆ. ಅದನ್ನ ಕಮರ್ಷಿಯಲ್ ಕೊಡ್ಬೇಕಾದ್ರೆ ಎಲ್ಲರ ಅಪ್ಪಣೆ ಮತ್ತೆ ಎಲ್ಲರ ರೆಸಲ್ಯೂಷನ್ ಮಾಡ್ಕೊಂಡು ಒಳಗಡೆ ಅದನ್ನ ಮಾಡ್ಬೇಕಾಗಿರೋದು ಬಿಟ್ಟು ಪಬ್ಲಿಕ್ ಅಲ್ಲಿ ಮಾಡುವಂತದ್ದು ಯಾವ್ದು ಇರಲ್ಲ.
ಕೂತ್ಕೊಳ್ಳಿ.
ಈಗ ಸಮುದಾಯ ಭವನ ಏನಾಗಿದೆ ಕೇಸ್ ಇದು ಆ ಸಮುದಾಯ ಭವನದ ಮೇಲೆ ಇವ್ರು ಬಂದು ಏನ್ ಬೇಕು ಅಂತ ಹೇಳೋದು, ಬೀಗ ಹಾಕೋದು, ಎಲ್ಲ ಸಮಸ್ಯೆ. ಒಂದು ಮೀಟಿಂಗಲ್ಲೂ ನ್ಯಾಯವಾಗಿ ಮೀಟಿಂಗ್ ಬಿಡ್ತಾರೆ ಕೆಲವರು ನಾಲ್ಕೈದು ಜನ. ಇವಾಗ ಸಮುದಾಯ ಭವನ ಯಾವುದೋ ಬಾಡಿಗೆ ಮಾತಾಡೋದು, ಕಂಪ್ನಿ ನಂಬರ್ಸ್ ಎಲ್ಲ ಮಾತಾಡೋದು, ಅದನ್ನು ಕೊಡೋದು ಬಿಡಿ. ಅವು ಬರೋದು ಒಂದು ಯಾವುದೋ ಮೀಡಿಯಾ ಒಂದು ಕಂಪ್ಲೇಂಟ್ ಕೊಡೋದು, ಒಂದು ಎಫ್ ಐ ಆರ್, ಇದೇ ಥರ.
ಹಾಗೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.